ಹತ್ತು ವರ್ಷ ಮುಂಚೆನೇ ಆಕಾಂಕ್ಷಿ ಆಗಿದ್ದಿದ್ದು ನಾನು. ಹತ್ತು ವರ್ಷ ಮುಂಚೆ ಆಕಾಂಕ್ಷಿ ಆಗಿದ್ದು ನಾನು. ಕೋಲಾರಲ್ಲಿ ಅಂಗಡಿ ಇತ್ತು. ನಾನು ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡು ನಾನು ಅಂಗಡಿ ನಡ್ಸ್ಕೊಂಡು ಹೋಗ್ತಾಯಿದ್ದೆ. ಆಮೇಲೆ ನನಗೆ ರಾಜಕೀಯದ ಮೇಲೆ ಇಷ್ಟ ಆಗಿ ನಾನು ಬಂದು ಅಂಗಡಿ ಮಾರಿಬಿಟ್ಟು ನಾನು ಆಕಾಂಕ್ಷಿಯಾಗಿ ಬಿ ಇದು ಬಿ ಫಾರ್ಮಲ್ಲಿ ನಾಮಿನೇಷನ್ ಎಲ್ಲ ಹಾಕಿದೆ. ಆಮೇಲೆ ನನ್ನ ಹೆಸರು ತಾಸಿಫ್ ಖಾನ್ ಅಂತ ಹೇಳ್ಬಿಟ್ಟು, ನಾನು ಹಾರ್ಜನಹಳ್ಳಿ ಹತ್ತನೇ ನಂಬರ್ ವಾರ್ಡ್ ಆಕಾಂಕ್ಷಿ ಆಗಿದ್ದು. ನನಗೆ ಅನಿಲ್ ಅಣ್ಣ, ಎಮ್ ಎಲ್ ಎ ಕೊತ್ತೂರು ಮಂಜಣ್ಣ, ಆಮೇಲೆ ನಸೀರ್ ಅಹ್ಮದ್ ಸಾಬ್, ಇವ್ರಿಗೆ ನಾನು ಕೇಳ್ಕೊಳೋದು ಇಷ್ಟೇ. ನನ್ನ ಹತ್ತನೇ ನಂಬರ್ ವಾರ್ಡಲ್ಲಿ ಆಕಾಂಕ್ಷಿ ಆಗಿದ್ದೀನಿ, ನನಗೆ ಟಿಕೆಟ್ ಕೊಡಬೇಕಂತ ಕೇಳ್ಕೊತಾ ಇದ್ದೀನಿ. ಮತ್ತು ಇವಾಗ ನಮ್ಮ ಮಂಜಣ್ಣವ್ರು ಬಂದಾಗಿಂದ ಬಹಳ ಅಭಿವೃದ್ಧಿ ಕೆಲಸಗಳು ಆಗ್ತಾಯಿದೆ. ನರಸಾಪುರ ಇಂಡಸ್ಟ್ರಿಯಲ್ ಏರಿಯಲ್ಲಿ ಆಗಿರ್ಬೋದು, ನಮ್ಮ ವೇಂಗಲಲ್ಲಿ ಆಗಿರ್ಬೋದು, ಕೋಲಾರಲ್ಲಿ ಆಗಿರ್ಬೋದು, ಎಲ್ಲ ಹಳ್ಳಿಗಳಲ್ಲೂ ಕೆಲಸಗಳು ಆಗ್ತಾಯಿದ್ದಾವೆ. ಈಗ ನಾನು ಆಕಾಂಕ್ಷಿ ಆಗಿದ್ದೀನಿ. ನಾನು ಟಿಕೆಟ್ ಕೊಟ್ಟ ಮೇಲೆ ನಾನು ನಮ್ಮೂರಿಗೆ ಕೆಲಸಗಳು ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನನಗೆ ಅವಕಾಶ ಕೊಟ್ಟರೆ ನಾನು ಕೆಲಸ ಮಾಡ್ತೀನಿ.
ನೀವು ನಿಮ್ಮೂರಿಗೆ ಏನು ಆಸೆ ಇಟ್ಕೊಂಡು, ಏನು ಅಭಿವೃದ್ಧಿ ಮಾಡೋಕೆ ಆಸೆ ಇಟ್ಕೊಂಡಿರಾ ನೀವು?
ನಮ್ಮೂರಲ್ಲಿ ಜಾಸ್ತಿ ಇದೆ ಕೆಲಸಗಳು. ಒಂದು ರೋಡ್ಸ್ ಇರ್ಬೋದು, ಡ್ರೈನ್ಸ್ ಇರ್ಬೋದು, ಮತ್ತು ಮನೆಗಳು ನಲ್ಲಿ ಇಲ್ಲ, ಕೆಲವು ಮನೆಗಳು ಖಾತೆ ಇಲ್ಲ. ಮತ್ತು ನಮ್ಮ ಕೃಷ್ಣ ಬೈರೇಗೌಡರವರು ತಂದೆ ಆಗಿರೋಂಥ ಕೆ ಬೈರೇಗೌಡರು ಮನೆಗಳು ಇದು ಸೈಟ್ಗಳು ಕೊಟ್ಟಿದ್ದಾರೆ, ಅದಕ್ಕೆ ಖಾತೆಗಳಾಗ್ತಾಯಿಲ್ಲ. ಆ ಖಾತೆ ಆಗಿರ್ಬೋದು, ಅದರಲ್ಲಿ ಒಂದು ರೋಡ್ ಇದೆ, ಫುಲ್ಲು ಹದಗೆಟ್ಟಿದೆ ಅದು ರೋಡು. ಅದನ್ನೆಲ್ಲ ನಾನು ಮಾಡಬೇಕಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ. ನನಗೆ ನಿಮ್ಮ ಮತ ಕೊಟ್ಟು ನಾನು ಜಯಶೀಲನ ಮಾಡಿದರೆ ನಾನು ಈ ಕೆಲಸಗಳೆಲ್ಲ ಮಾಡಬೇಕಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ಕೋಲಾರ ಶಾಸಕರು ಎಮ್ ಎಲ್ ಎ ಬಗ್ಗೆ ಏನು ಹೇಳ್ತೀರಾ? ಕೊತ್ತೂರು ಮಂಜುನಾಥ್ ಬಗ್ಗೆ?
ಮಂಜಣ್ಣವ್ರು ಬಂದಾಗಿಂದನೂ ನಾವು ನಮ್ಮೂರಿಗೇನು ಇವಾಗ ಒಂದು ಕೆರೆ ಅಭಿವೃದ್ಧಿ ಕೆಲಸ ಹಾಕ್ಸ್ಕೊಂಡಿದ್ದೀವಿ. ಇನ್ನೂ ಕೇಳ್ತಾ ಇದ್ದೀವಿ ಕೆಲಸಗಳು. ಮಾ ಆಶ್ವಾಸನೆ ಕೊಟ್ಟಿದ್ದಾರೆ ಅವ್ರು ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಮತ್ತು ನಾನು ಈಗ ಗೆದ್ದ ಮೇಲೆ ಹೋಗಿ ಇನ್ನೂ ಹಾಕ್ಸ್ಕೊಂಡು ಬಂದು ಮಾಡೋಣ. ಹರ್ಜನಹಳ್ಳಿ ಪೆರ್ಜನಹಳ್ಳಿ ಕೆರೆಗೆ ಎರಡೂವರೆ ಕೋಟಿ ಕೆಲಸ ಹಾಕ್ಕೊಟ್ಟಿದ್ದಾರೆ, ನಡೀತಾ ಇದೆ.
ನಡೀತಾ ಇದೆ ಕೆಲಸ.
ಇನ್ನೂ ಪೂರ್ಣಗೊಂಡಿಲ್ಲ, ನಡೀತಾ ಇದೆ. ಆಲ್ರೆಡಿ ಇವಾಗ ನಮ್ಮೂರು ಕಾನೆಗೆ ಹೋಗೋದಾಗಿರಲಿ, ರೈತರಿಗೆ ತೊಂದರೆ ಆಗ್ತಾಯಿದೆ ಜಾಸ್ತಿ. ಅಲ್ಲಿ ಮಳೆ ಬಂದಾಗ ಹೋಗೋದಕ್ಕೆ ಆಗಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಾವು ಅದು ಹೇಳಿದ್ದೀನಿ. ಮತ್ತು ಈ ಖಾತೆಗಳದ್ದು ಹೇಳಿದ್ದೀನಿ. ನಮ್ಮ ಕೆ ಡಿ ಬಿಯಿಂದ ಸರ್ವೆ ನಂಬರ್ ಬಿಟ್ಟಿಲ್ಲ, ಆ ಸರ್ವೆ ನಂಬರ್ದು ಹೇಳಿದ್ದೀನಿ. ಇನ್ನು ಹಲವಾರು ಕೆಲಸಗಳಿದ್ದಾವೆ. ನಾನು ಆಲ್ರೆಡಿ ಹತ್ತು ವರ್ಷದಿಂದ ಜನಗಳದ್ದು ಏನೇ ಒಂದು ಸಮಸ್ಯೆ ಆಗಿರಲಿ ನಾನು ಮಾಡ್ಕೊಂಡು ಬರ್ತಾನೆ ಇದ್ದೀನಿ.
ಜನಗಳ ಮಧ್ಯದಲ್ಲಿ ಇದ್ದೀರಾ ನೀವು?
ಈ ಜನಗಳ ಮಧ್ಯೆಯಲ್ಲೇ ಇದ್ದೀನಿ. ಏನೋ ಒಂದು ಸಮಸ್ಯೆ ಹೇಳಿದಾಗ ಹೋಗಿ ಬಗೆಹರಿಸೋದಾಗಿರಲಿ, ಸಣ್ಣ ಪುಟ್ಟ ಸಮಸ್ಯೆಗಳು ಅದು ಮಾಡ್ತಾನೆ ಇದ್ದೀನಿ.
ಹತ್ತು ವರ್ಷದಿಂದ ನಾನು ಹತ್ತು ವರ್ಷ ಮುಂಚೆನೇ ಆಕಾಂಕ್ಷಿ ಆಗಿದ್ದಿದ್ದು ನಾನು. ಹತ್ತು ವರ್ಷ ಮುಂಚೆ ಆಕಾಂಕ್ಷಿ ಆಗಿದ್ದು ನಾನು. ಕೋಲಾರಲ್ಲಿ ಅಂಗಡಿ ಇತ್ತು. ನಾನು ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡು ನಾನು ಅಂಗಡಿ ನಡ್ಸ್ಕೊಂಡು ಹೋಗ್ತಾ ಇದ್ದೆ. ಆಮೇಲೆ ನನಗೆ ರಾಜಕೀಯದ ಮೇಲೆ ಇಷ್ಟ ಆಗಿ ನಾನು ಬಂದು ಅಂಗಡಿ ಮಾರಿಬಿಟ್ಟು ನಾನು ಆಕಾಂಕ್ಷಿಯಾಗಿ ಬಿ ಇದು ಬಿ ಫಾರ್ಮಲ್ಲಿ ನಾಮಿನೇಷನ್ ಎಲ್ಲ ಹಾಕಿದೆ. ಆಮೇಲೆ ಊರ ಹಿರಿಯರೆಲ್ಲ ಸೇರಿ ನನಗೆ ನೀನು ನಮ್ಮ ಸಮುದಾಯಕ್ಕೆ ಒಂದು ಸ ಅವಕಾಶ ಕೊಡು ಅಂದಾಗ ನಾನು ಮತ್ತೆ ವಾಪಸ್ ತಗೊಂಡು ಇನಾಮಿನೇಷನ್ ಕೂಡ ಮಾಡಿದೆ. ಇನಾಮಿನೇಷನ್ ಆದಮೇಲೆ ಆಮೇಲೆ ಹತ್ತು ವರ್ಷದಿಂದ ಅವರೇ ಮೆಂಬರ್ ಆಗಿದ್ದರು. ಮತ್ತು ನಾನು ನನಗೆ ಬಂದಿದ್ದು, ನನಗೆ ತೋಚಿದ್ದು, ನನಗೆ ಯಾವುದು ಸಮಸ್ಯೆ ಬಂದು ಹೇಳ್ತಾಯಿದ್ರು ಜನ, ಆ ಸಮಸ್ಯೆ ನಾನು ಬಗೆಹರಿಸ್ಕೊಂಡು ಒಂದು ಸ್ಕೂಲ್ದೇ ಆಗಿರಲಿ, ಒಂದು ಸ್ಕೂಲಲ್ಲಿ ಫಂಕ್ಷನ್ನೇ ಆಗಿರಲಿ, ಇಂಡಿಪೆಂಡೆನ್ಸ್ ಡೇ ಆಗಿರಲಿ, ಟ್ವೆಂಟಿ ಸಿಕ್ಸ್ ಜನ್ವರಿದಾಗಿರಲಿ, ಯಾವುದೇ ಒಂದು ಕೆಲಸ ಆಗಿರಲಿ, ನನ್ನ ಕೈಯಿಂದ ಆಗಿದ್ದು ನಾನು ಮಾಡ್ಕೊಂಡು ಹೋಗ್ತಾನೇ ಇದ್ದೀನಿ. ಮತ್ತು ಇನ್ನೂ ನನಗೆ ಗೆಲ್ಲಿಸಿದ್ರೆ ಇನ್ನೂ ಹಲವಾರು ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳೆಲ್ಲನೂ ಬಗೆಹರಿಸ್ಬೇಕಂತ ನನ್ನ ಉದ್ದೇಶ. ನಾನು ಹ್ಞೂ
ಲಾಸ್ಟ್ ಟೈಮ್ನಲ್ಲಿ ಆಕಾಂಕ್ಷಿ ಇದ್ರಿ, ನಿಮ್ಮ ಊರು ಹಿರಿಯರೆಲ್ಲ ಸೇರಿ ನಿಮಗೆ ಒಂದು ಸಾಲಿ ಬಿಟ್ಕೊಡು ಅಂತ ಹೇಳಿದಕ್ಕೆ ನೀವು ಬಿಟ್ಕೊಟ್ರಿ. ನೀವು ಹತ್ತು ವರ್ಷ ಅವರೇ ಇದ್ದಾರೆ, ಮತ್ತೆ ನಿಮಗೆ ಬಿಟ್ಟು ಅವರೇ ಕೊಡ್ತಾರೆ ನಿಮಗೆ ನಿಮಗೆ ಭರವಸೆ ಆಯ್ತಾ?
ಬಿಟ್ಬಿಟ್ಟು ಹ್ಞೂ ಭರವಸೆ ಇತ್ತು. ಈಗ ಆ ಥರ ಕಾಣ್ತಾ ಇಲ್ಲ. ಅವರು ನನ್ನ ನಂಬಿಕೆ, ನಾನು ಇದ್ದೀನಿ, ಇನ್ನು ನಂಬಿಕೆಯಲ್ಲೇ ಇದ್ದೀನಿ, ನನ್ನ ಇದು ಮಾಡ್ತಾರೆ ಅಂತೇಳ್ಬಿಟ್ಟು ನಂಬಿಕೆ ಉಳ್ಸ್ಕೊಳೋದು ಬಿಡೋದು ಅವ್ರು ಬಿಟ್ಟಿದ್ದು. ನಾನು ಕ ಆಗಿಂದನೂ ನಾನು ಅವ್ರ ಮೇಲೆ ನಂಬಿಕೆ ಇಟ್ಕೊಂಡೇ ನಾನು ಇದು ಮಾಡಿದ್ದೀನಿ. ನಮ್ಮ ಎಲ್ಲ ಸಮುದಾಯದವರು ನನಗೆ ಆಶ್ವಾಸನೆ ಕೊಟ್ಟು, ನಿನಗೆ ನೆಕ್ಸ್ಟ್ ಟೈಮಲ್ಲಿ ನಾವು ನಿನಗೆ ಗೆಲ್ಲಿಸ್ತೀವಿ, ಇಲ್ಲ ಮಾಡ್ತೀವಿ ಅಂತ ಹೇಳಿದ್ದೆ ಹೇಳಿದ್ದಾರೆ. ಅದಕ್ಕೆಲ್ಲ ನಾನು ಆಶ್ವಾಸನೆಯಲ್ಲಿ ನಾನು ಕೊಟ್ಟು ನಾನು ವಾಪ್ ಎಲ್ರಿಗೂ ಊರು ಹಿರಿಯರಿಗೆಲ್ರಿಗೂ ಮರ್ಯಾದೆ ಕೊಟ್ಟು ನಾನು ನನ್ನ ನಾಮಿನೇಷನ್ನ ನಾನು ವಾಪಸ್ ತಗೊಂಡೆ. ವಾಪಸ್ ತಗೊಂಡಾದ್ಮೇಲೆ ಮತ್ತೆ ಇವಾಗ ಎಲೆಕ್ಷನ್ ಹತ್ತು ವರ್ಷದಿಂದ ನಡೆದಿಲ್ಲ, ಈಗ ನಡೀತಾ ಇದೆ. ಈಗ ಆಕಾಂಕ್ಷಿ ಆಗಿದ್ದೀನಿ, ಕಾಂಗ್ರೆಸ್ ಪಾರ್ಟಿಯಲ್ಲಿ ಆಕಾಂಕ್ಷಿ ಆಗಿದ್ದೀನಿ. ನಾನು ಪಾರ್ಟಿ ಅಂತ ಹೇಳ್ತಾ ಇಲ್ಲ, ನನ್ನ ಊರಲ್ಲಿ ನಾನು ಏನು ಕೆಲಸ ಮಾಡಿದ್ದೀನಿ ಫಸ್ಟಿಂದ, ನನ್ಗೆ ಜಾತಿ ಇಲ್ಲ, ಭೇದ ಇಲ್ಲ, ಏನೂ ಇಲ್ಲ, ಆ ಥರ ಮಾಡ್ಕೊಂಡು ಬಂದಿದ್ದೀನಿ ನಾನು. ಎಲ್ಲರೂ ನನಗೆ ಅವಕಾಶ ಮಾಡಿಕೊಟ್ರೆ ನಾನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಕೆಲಸ ಮಾಡೋದಕ್ಕೆ ಬಯಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಓಟು ನನಗಿರಲಿ.
ನಮಸ್ತೆ.
ನಮ್ಮ ಎಮ್ ಎಲ್ ಎ ಆದವರು ಮಂಜಣ್ಣ ಅವರು, ಅನಿಲ್ ಅಣ್ಣ ಅವರು ಮತ್ತು ನಸೀರ್ ಅಹಮದ್ ಅವರು ನನಗೆ ಬಿ ಫಾರ್ಮ್ ಕೊಟ್ಟರೆ ನಾನು ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ.